ಆನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ. ಗುರು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಗುರು ಸಾಕ್ಷಾತ್ ತಸ್ಮೈ ಶ್ರೀ ಗುರವೇ ನಮಃ. ಎಂದಿನಂತೆ 94ನೇ ಭಾಗ ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಕಾರ್ಯಕ್ರಮಕ್ಕೆ ಎಲ್ಲರೂ ರೆಡಿಯಾಗಿದ್ದೀರಿ ಅಂತ ಭಾವಿಸಿದ್ದೀನಿ. ಸಾರಿ, ಲಾಸ್ಟ್ ವೀಕ್ ನಮ್ಮ ತಂದೆಯ ಒಂದು ಕಾರ್ಯದ ನಿಮಿತ್ತ ಧಾರವಾಡದಲ್ಲಿದ್ದೆ, ಪ್ರೋಗ್ರಾಮ್ ಸ್ಕಿಪ್ ಆಯಿತು, ನೋಟಿಫೈ ಮಾಡೋಕ್ಕೂ ಆಗಲಿಲ್ಲ ನಿಮಗೆ, ರಿಯಲಿ ಸಾರಿ. ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ಕೆಲವು ಸಲ ಶಾರ್ಟ್ ಮೆಮೊರಿ ನನಗೂ ಆಗೋದುಂಟು. ಗಕ್ಕನೆ ಶ್ಲೋಕ ಎರಡು <laughs> ಲೈನ್ ಆದ ತಕ್ಷಣ ನೆನಪು ಹಾರ್ತು ಅಲ್ವಾ, ನಮ್ಮ ಧಾರವಾಡ ಭಾಷೆಯಲ್ಲಿ ಹೇಳ್ತಾರಲ್ಲ, ನೆನಪು ಹೋಯ್ತು ಅನ್ನೋಕೆ ನೆನಪು ಹಾರ್ತು ಅಂತೀವಿ. ನೋಡಿ, ಲಕ್ಸ್ ಸೋಪ್. ಏನಕ್ಕಪ್ಪ ಉಮೇಶು ಇಂದಿನ ಪ್ರಶ್ನೆಯ ಸಾಯಿ ಉತ್ತರದಲ್ಲಿ ಲಕ್ಸ್ ಸೋಪ್ ತೋರಿಸ್ತಾ ಇದ್ದಾರೆ ಅಂತ ಅಲ್ವಾ? ನಾನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ನೀವು ಯಾವುದೇ ಬ್ರ್ಯಾಂಡಿನ ಸೋಪನ್ನು ಉಪಯೋಗಿಸಿ ಹಚ್ಚೋದು ಮೈಗೆನೆ. ಹಾಗೆಯೇ ಕೆಲವರು ಡಿಸ್ಕಷನಿಗೆ ಒಳಗಾಗಿ ಕೆಲವರು ಕ್ವಶನ್ಸ್ ಕೇಳಿದ್ರಿ ವಾಟ್ಸಪ್ಪಲ್ಲಿ, ಗ್ರೂಪಲ್ಲಿ ಕೂಡ ಕೆಲವರು ಕೇಳಿಬಿಟ್ರೆ, ಕೆಲವರು ಇಂಡಿವಿಜುವಲ್ ಫೋನ್ ಕೂಡ ಮಾಡಿದರು. ಫೋನ್ ಅಲವಿಲ್ಲ ಅಪಾರ್ಟ್ ಫ್ರಮ್ ಬುಕ್ಕು. ಆದರೆ ತಕ್ಕ ಮಟ್ಟಿಗೆ ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ನಾನು. ಸತ್ಯಸಾಯಿ ಶಿರಡಿ ಸಾಯಿ ಒಂದೇ ಏನು? ಯಾಕೆ ಶಿರಡಿ ಸಾಯಿ ಫೋಟೋಗಳು ಕಾಣಸಿಗ್ತವೆ ಪುಟ್ಟಪರ್ತಿಯಲ್ಲಿ, ಯಾಕೆ ನಮಗೆ ಒಂದು ಸತ್ಯಸಾಯಿ ಫೋಟೋ ಶಿರಡಿಲಿ ಕಾಣಲ್ಲ ಅಂತ ಅದ್ರ ಬಗ್ಗೆ ಜಿಜ್ಞಾಸೆ ನಾನು ಬಹಳ ಮಾಡಿದ್ದೀನಿ. ಆದರೆ ಸ್ವಪ್ನಾವೃತ್ತಿಯಾಗಿ ನಾನು ಡಿಸ್ಕಷನ್ ನಿಲ್ಲಿಸಿದ್ದೀನಿ. ಯತಿಗಳ ಬಗ್ಗೆ ಇವರ ಅವತಾರ ಅವರೇನೋ, ಅವರ ಅವತಾರ ಇವರೇನು ಡಿಸ್ಕಷನ್ ಮಾಡೋ ಹಕ್ಕು ನಮಗೆ ಇರಲ್ಲ. ನದಿ ಮೂಲ, ಋಷಿ ಮೂಲ, ಗುರು ಮೂಲ ಹುಡುಕಬಾರ್ದು ಅಂತ ಹೇಳ್ತಾರೆ. ಒಳ್ಳೇದಾಗ್ತಾ ಇದೆಯಾ ಸ್ಮರಿಸೋಣ ಅಲ್ವಾ? ಎರಡು ಹಳ್ಳಿಗೆ ನೀರು ಕೊಟ್ಟಿದ್ದಾರೆ ಅವರು ಅನಂತಪುರ ಜಿಲ್ಲೆಗೆ, ತಮ್ಮ ಪುಟ್ಟಪುರತಿಗೆ. ಯಾರಿಗೆ ಮಾಡೋಕ್ಕಾಗತ್ತೆ ರೀ ಸೇವೆ? ಸೇವೆಯೇ ಪರಮೋ ಧರ್ಮ, ನಾರನೇ ನಾರಾಯಣ ಅಂತ ಹೇಳ್ತಾರೆ ಸತ್ಯಸಾಯಿ. ಸತ್ಯಸಾಯಿ ನಡ್ಕೊಳ್ಳೋ ಭಕ್ತರಿಗೆ ಶಿರಡಿ ಸಾಯಿ ಅವತಾರದಲ್ಲೂ ಕೊಟ್ಟಿದ್ದಾರೆ. ಪರ್ಸ್ನಲಾಗಿ ಕೆಲವರು ಕೇಳಿದರೆ, ಅಣ್ಣ ನೀವು ಸತ್ಯಸಾಯಿ ನಂಬ್ತೀರಾ ಅಂತ. ಖಂಡಿತ ನಂಬ್ತೀನಿ. ನನ್ನ ತಾಯಿ ಕೂಡ ಸತ್ಯಸಾಯಿ ಭಕ್ತೆ. ಆದ್ದರಿಂದ ಬೈಲೊಂಗಲದಲ್ಲಿ ಅವಳಿಗೆ ಪ್ರಚೀತಿಗಳು ಅಂದರೆ ಪವಾಡಗಳಾಗಿದ್ದಾವೆ. ಅವಳ ಚಿಕ್ಕಂದಿನಿಂದಲೇ ಅವಳು ಓದಬೇಕಾದ್ರೆ ಪಂಪ್ ಸ್ಟೌವಲ್ಲಿ ಬಾಬಾ ಬರ್ತಾಯಿದ್ರು ಅಂತ. ಹೀಗಾಗಿ ಅವರು ನಮಗೆ ಬೇಸಿಕ್ ಹಾಕಿದ್ದಾರೆ. ನನ್ನ ಲೈಫಲ್ಲೂ ಒಂದು ಘಟನೆ ನಡೆಯಿತು 2010ರಲ್ಲಿ.
ವೃಂದಾವನಕ್ಕೆ ಹೋದಾಗ, ವೈಟ್ ಫೀಲ್ಡಿಗೆ ಹೋದಾಗ. ಅವತ್ತಿಂದ ನಾನು ಸಹ ನಂಬ್ತೀನಿ ಸತ್ಯಸಾಯಿನ. ಆದರೆ ಡಿಸ್ಕಷನ್ಗೆ ಇಳಿಯಲ್ಲ. ಕೆಲವರು ಬಸ್ಸಲ್ಲಿ ಒಬ್ಬರು ಡಿಸ್ಕಸ್ ಮಾಡಿದ್ರು ಮೊನ್ನೆ, ಅವ್ರ ಹೆಸರು ಬೇಡ, ಹಿರಿಕರು. ಸರ್ ಯಾಕೆ ಅವತಾರಗಳ ಬಗ್ಗೆ ಡಿಸ್ಕಸ್ ಮಾಡೋದು ನಾವು ಅಂತ ಕೇಳಿಬಿಟ್ಟೆ ಅವರಿಗೆ. ಅವರು ವಿತಂಡವಾದ ಮಾಡ್ತಾ ಇದ್ದಾರೆ. ಅವ್ರ ಅವತಾರ ಇವರು, ಇವ್ರ ಅವತಾರ ಅವರು, ಅಲ್ಲಿ ಹಂಗಿರುತ್ತೆ, ಇವ್ರು ಹಿಂಗಿರಲ್ಲ, ಇವ್ರಿಗೆ ನೋಡ್ರೆ ಕೂದಲ ಇಲ್ಲ, ಅವ್ರಿಗೆ ನೋಡ್ರೆ ಕೂದಲ ಇದೆ. ಅದನ್ನು ತೊಗೊಂಡು ನಾವು ಏನು ಮಾಡಬೇಕು ನೋಡಿ, ದೇವಸ್ಥಾನಕ್ಕೆ ಹೋಗಿರ್ತೀವಿ. ದೇವಸ್ಥಾನಕ್ಕೆ ಹೋದಾಗ ನಮ್ಗೆ ಏನು ಕೆಲಸ? ನಮ್ಮ ಕೆಲಸ ಎಷ್ಟು ಮುಗಿಸ್ತಾ ಮುಗಿಸ್ಕೊಂಡು ಬಂದ್ಬಿಡ್ಬೇಕು. ಕೈ ಮುಗಿಯೋದು ನಮ್ಮ ಕೆಲಸ. ಪೂಜಾರಿ ಯಾವ ಡ್ರೆಸ್ ಹಾಕ್ಕೊಂಡಿದ್ದ, ಅವ್ನ ಬಟ್ಟೆ ಹೊಲಸಿತ್ತ, ಅವನ ಮುಖ ಹೆಂಗಿತ್ತು, ಅವನು ಸ್ನಾನ ಮಾಡಿ ಪೂಜೆ ಮಾಡ್ತಾನೆ, ಇದೆಲ್ಲವೂ ಕುಚೋದ್ಯ ಅಂತಾರೆ ಕನ್ನಡದಲ್ಲಿ. ನಮಗೆ ಬೇಡವೇ ಬೇಡ ಅಲ್ವಾ? ಬೇಡ್ರ ಕಣ್ಣಪ್ಪನ ಏನು ಯಾವ ಮಾಡಿ ಮಾಡ್ದ ಬೇಡ್ರ ಕಣ್ಣಪ್ಪ? ಅದಕ್ಕೆ ಮತ್ತೆ ನಮ್ಮ ಉದಯಶಂಕರ್ ಪಾಯಿಂಟಿಗೆ ಬರ್ತೀನಿ ನಾನು. ಹೂವನ್ನು ಕೇಳನು, ಹಣ್ಣನ್ನು ಕೇಳನು, ಬಯಸನು ಏನನ್ನು, ನಿರ್ಮಲ ಪ್ರೇಮವು ತುಂಬಿದ ಹೃದಯಕ್ಕೆ ಆತನು ಸೋಲುವನು, ಬೇಡದೆ ನೆಮ್ಮದಿ ನೀಡಿದನು ಅಲ್ವಾ? ನೀಡುವನು, ವೆನು ಅಲ್ಲ, ನೀಡುವನು ಅಲ್ವಾ? ಹೀಗೆ ಹೂ ಕೇಳ್ತಾನ, ಹಣ್ಣು ಕೇಳ್ತಾನ, ಏನು ಕೇಳಲ್ಲ. ತಂದೆ ತಾಯಿ ಮನೇಲಿ ಹಿರಿಯರು ನಾವು ಬೈದ್ಬಿಟ್ಟು ಎಷ್ಟೋ ಸಲ ನಾವು ತಾಯಿಯನ್ನು ಎಷ್ಟು ಗ್ರಾಂಟೆಡಾಗಿ ತಗೊಳ್ತೀವಿ, ತಂದೆಯನ್ನು ಎಷ್ಟು ಗ್ರಾಂಟೆಡಾಗಿ ತಗೋತೀವಿ. ಏ ಸುಮ್ಕೊಡಪ್ಪ ಅಂತೀವಿ. ಅಮ್ಮನಿಗೆ ಕೇಳಿದ್ದೆ ಕೇಳಿದರೆ ಇನ್ನೊಂದೇನೋ ಸಲಿಗೆಯಿಂದ ಮತ್ತೊಂದೇನೋ ಉತ್ತರ ಕೊಡ್ತೀವಿ. ಮೊನ್ನೆ ಸಹ ಅಷ್ಟೇ, ನಮ್ಮ ತಾಯಿನ ಧಾರವಾಡಕ್ಕೆ ಬಿಟ್ಟು ಬರ್ಬೇಕಾರೆ ಪಾದ ಹಿಡ್ಕೊಂಡು ಗಟ್ಟಿ ನಮಸ್ಕಾರ ಮಾಡಿ ಹೇಳಿದೆ, ಅಲ್ಲ ಅನಿಸ್ತು. ಅವ್ರಿಗೂ ಪಾಪ ಮರುವಿರುತ್ತೆ, ಮಗ ಏನೋ ಅಂದಿರ್ತಾನೆ, ಅವ್ರಿಗಿರುತ್ತೆ. ಪಶ್ಚಾತ್ತಾಪ ಇರುವಲ್ಲೇ ಪರಮಾತ್ಮ ಇದ್ದಾನೆ, ಪಶ್ಚಾತ್ತಾಪವಿಲ್ಲದಿದ್ದಲ್ಲಿ ಪರಮಾತ್ಮನಿಲ್ಲ. ಕೆಲವರು ವಿತಂಡ ವಾದ ಮಾಡೋದುಂಟು, ದೊಡ್ಡವರಿಗೆ ಎಲ್ಲ ಫುಲ್ಲು ಅಂದ್ಬಿಟ್ಟು ಎಲ್ಲ ಮಾಡಿ ಅದನ್ನು ಕೂಡ ಯಾವುದೋ ಒಂದು ಮೂಲೆಯಲ್ಲಿ ಇರಲ್ಲ ಅವರಿಗೆ. ನಾನು ಮಾಡಿದ್ದೆ ಸತ್ಯ ಅನ್ಸ್ಕೊಂಡು ಅನ್ಬಿಡ್ರಿ, ದೊಡ್ಡವರಾಗ ಅನ್ಸ್ಕೊಂಡವನು ಅಂತ. ಅಂಥವ್ರಿಗೆ ಕ್ಷಮೆ ತೋರಿಸಲ್ಲ ಭಗವಂತ. ಎಲ್ಲ ಮೊನ್ನೆ ಒಂದು ಸಲ ವಾಟ್ಸಪ್ಪಲ್ಲಿ ಓದಿದೆ ನಾನು, ಅದನ್ನು ಸ್ಟೇಟಸ್ ಮಾಡ್ಬೇಕು ಅಂದ್ಕೊಂಡೆ, ಫೇಸ್ಬುಕ್ಕಲ್ಲಿ ಹಾಕಿದ್ದೆ. ತಂದೆ ತಾಯಿ ಇಲ್ಲದೇ ಇರೋರು ಅನಾಥರಲ್ಲಂತೆ, ತಂದೆ ತಾಯಿ ಇದ್ದು ತಂದೆ ತಾಯಿ ಬೆಲೆ ಗೊತ್ತಿಲ್ಲದವರು ಅನಾಥರಂತೆ. ಎಷ್ಟೊಂದು ಚೆನ್ನಾಗಿದೆ ಅಲ್ವಾ ಇದು. ಈ ನಡುವೆ ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಜ್ಞಾನಿಗಳು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಅವರು ಬರೆಯೋ ಥರ ಲೈಫಲ್ಲಿದ್ದರೆ ಸಂತರೇ ಬೇಡ, ದೇವರೇ ಬೇಡ. ಅದನ್ನೇ ನಮ್ಮ ಶಂಕರಾಚಾರ್ಯ ಹೇಳೋದು, ಅಹಂ ಬ್ರಹ್ಮಾಸ್ಮಿ ಅಂತ. ಸೊ 5 ನಿಮಿಷ ಆಗೋಯ್ತು, ಜ್ಞಾನ ಜಾಸ್ತಿ ಆಗೋಯ್ತು. ಶುರು ಮಾಡೋಣ. ಓಕೆ, ಲಕ್ಸ್ ಸೋಪ್ ತೋರಿಸಿದ ಅದಕ್ಕೆ ನಾನು ಅಲ್ವಾ. ಯಾವುದೇ ಸೋಪನ್ನು ಬಳಸಿ ಹಚ್ಕೊಳ್ಳೋದು ಮೈಗೇನೆ. ಹಾಗೆ ನೀವು ಯಾರನ್ನೇ ಸತ್ಯಸಾಯಿನ ಬೋಧಿಸ್ರಿ, ಶಿರಡಿ ಸಾಯಿನ ಬೋಧಿಸ್ರಿ, ಅದು ಮುಟ್ಟೋದು ಸಾಯಿಗೆ. ಓಕೆ, ಸತ್ಯಸಾಯಿ ಭಜನ್ಸ್ ಎಷ್ಟು ಚೆನ್ನಾಗಿದಾವೆ ಗೊತ್ತಾ? ಸಾಯಿ ಮಂದಿರದ್ದು ಪುಟ್ಟಪರ್ತಿ ಭಜನ್ಸ್ ಅಂತ ಹಾಕಿ ಯೂಟ್ಯೂಬಲ್ಲಿ ಸಿಗುತ್ತೆ ನಿಮಗೆ. ನಿಮ್ಮ ಚಿಂತಾಕ್ರಾಂತವಾಗಿರೋ ಮನಸ್ಸಿಗೆ ಅತ್ಯಂತ ತಂಪು ತರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತ ನಿಧಾನಕ್ಕೆ ಕಚೇರಿಗೆ ರಜೆ ಹಾಕಿ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಸ್, ಕೆಲವು ಕೇಳಿದರೆ ಎಲ್ಲಿ ಕೆಲಸ ಮಾಡ್ತೀರಿ ಸರ್, ನಾವು ಯಾವಾಗಲೂ ಅವಸರಲ್ಲೇ ವಿಡಿಯೋ ಮಾಡ್ತೀರಿ, ಆರಾಮಾಗಿ ಮಾಡಿ ಅಂತ. ಇವತ್ತು ಆರಾಮಾಗೆ ಟೈಮ್ ಸಿಕ್ಕಿದೆ, ನಾನು ಎಲ್ಲಿ ಕೆಲಸ ಮಾಡ್ತೀನಿ ಅಂತಲೂ ಹೇಳ್ತೀನಿ.
ವಿಡಿಯೋಕ್ಕೆ ಯಾಕೆ ಅವಸರ ಮಾಡ್ತಿದ್ದೆ ಅಂತಲೂ ಹೇಳ್ತೀನಿ. ಇದೊಂದು ಪೂಜೆ ಥರ ನೋಡ್ತೀನಿ, ಯಾವುದೇ ಲೈಕ್ ಕಮೆಂಟ್ಗಳಿಗೆ ಅವಕಾಶ ಇಲ್ಲ ಇಲ್ಲಿ. ನಾನು ಕೆಲಸ ಮಾಡುವ ಜಾಗ ಹೆಸರು ಬಂದ್ಬಿಟ್ಟು ಹಳ್ಳದ ಅಸೋಸಿಯೇಟ್ಸ್ ಅಂತ ಮಹಾಲಕ್ಷ್ಮೀಪುರಮಲ್ಲಿ ಆಫೀಸ್ ಇದೆ ಅವ್ರದ್ದು. ನನ್ನ ಬಾಸ್ ಬಂದು ಒಂದು ಚಿಕ್ಕ ಆಫೀಸು, ಒಂದು 5 ಜನ ಇರತಕ್ಕಂಥ ಆಫೀಸು. ಹಳ್ಳದ ಅಸೋಸಿಯೇಟ್ಸಲ್ಲಿ I am a HR director, okay, human resource director ಕೆಲಸ ಮಾಡ್ತೀನಿ. ಹೋಪ್ ನಿಮ್ಮ ಡೌಟ್ ಕ್ಲಿಯರ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ ನಾನು. ಇವತ್ತು ಇನ್ನೊಂದು ಮುಖ್ಯವಾದ ಅಂಶ ಏನು ಅಂದರೆ, ನೋಡಿ 7 ನಿಮಿಷ ಆಯಿತು, ಪರವಾಗಿಲ್ಲ. I am not running behind time today because time ample amount of time ತೊಗೊಂಡೆ ವಿಡಿಯೋ ಮಾಡೋಣ ಅಂತ ಕೂತಿದ್ದಾಯಿತು. ಇವತ್ತು ಇನ್ನೊಂದು ಮುಖ್ಯವಾದ ವಿಶೇಷ ಏನು ಅಂತಂದರೆ, ಅದು ಸ್ಕಿಪ್ ಆಗ್ಬಿಡ್ತಿತ್ತು ಮೈಂಡಿಂದ, ಬಾಬಾ ನೆನಪು ಮಾಡಿದ್ರು. ಇವತ್ತು ಸಾಯಿ ಸಚ್ಚರಿತೆ ಗ್ರಂಥಕರ್ತರಾಗಿರ್ತಕ್ಕಂತಹ Shri N S Anantharamu sir is turning 96 years. ಗುರುವಾರನೇ ಬಿದ್ದಿದೆ ನೋಡಿ, ನಮ್ಮ ಲಕ್ಕು ಅವ್ರ ಲಕ್ಕು. ಬೆಳಗ್ಗೆ ಪ್ರೀತಿ ಪಾತ್ರವಾಗಿ ಅವ್ರಿಗೆ ಫೋನ್ ಮಾಡಿ ಹಾಡು ಹೇಳಿ ಅಭಿನಂದಿಸಿದೆ. ನಾನು ಪ್ರೀತಿ ಪಾತ್ರರಿಗೆಲ್ಲ ಹಾಡು ಹೇಳಿ ಅಭಿನಂದಿಸ್ತೀನಿ ಅಲ್ವಾ. ನಾನು ಕೇಳೋದುಂಟು, ಈ ದಿನ ಜನ್ಮ ದಿನ ಶುಭಾಶಯ ನಿಮಗೆ ಶುಭಾಶಯ, ಇದೊಂದೇ ಹಾಡು ಹಾಡ್ತಿರಲ್ಲ ಅಂತ. ಬರ್ತಡೇ ಇರೋ ಒಂದು 2-3 ಹಾಡು, ನಗುತ್ತಾ ನಗುತ್ತಾ ಬಾಳೋ ಅದೊಂದು. ನಾನು ಪ್ರೀತಿ ಪಾತ್ರೆಗೆ ನಾನು ವಿಶ್ ಮಾಡ್ಬೇಕಾದ್ರೆ ಹಾಗೇನೆ ಹೇಳಿ ವಿಶ್ ಮಾಡೋದು. ಅನಂತರಾಮಮ್ಮ Pious Kerur ಪರವಾಗಿ ನಿಮ್ಮ 96, 106, 116, 126 ಆಗಿ ನಮ್ಮ ಯಶಸ್ಸನ್ನು ನೋಡ್ತಾ ಹರಸ್ತಾ ಹೀಗೆ ಸಜೆಷನ್ಸ್ ಕೊಡ್ತಾ ಆಶೀರ್ವಚನವನ್ನು ಕೊಡ್ತಾ ಇರ್ರಿ. ಇಡೀ ಕರ್ನಾಟಕ ಮಂದಿ ಅವರು ಬರೆದಿರ್ತಕ್ಕಂಥ ಪುಸ್ತಕ ಓದ್ತಾ ಇದ್ದಾರೆ. ಡಾಬೋಳ್ಕರ್ ಪೋತಿಯನ್ನು ಬರೆಯೋದು ಸುಲಭ ಅಲ್ಲ ಕನ್ನಡಕ್ಕೆ. ಒಂದು ಪೈಸಾ ರಾಯಲ್ಟಿ ಇಸ್ಕೊಳ್ಳದೇನೆ ಸಂಸ್ಥಾನದಿಂದ ಅವರು ಸಂಸ್ಥಾನಕ್ಕೆ ಕೊಟ್ಟಿದ್ದಾರೆ. 38ನೇ 40ನೇ ಆವೃತ್ತಿ ಕಂಡಿದೆ ಅದು. ನೀವು ನೋಡ್ತೀರಿ ಕನ್ನಡ ಆವೃತ್ತಿ ಅಲ್ವಾ, 50 ರೂಪಾಯಿ ಪುಸ್ತಕ ಅದು ಶಿರಡಿಲಿ. ಅವರೇ ಅನಂತರಾಮ್ ಅವರೇ ನನ್ನ ಅನ್ನಬಾರ್ದು, ಅಕ್ಕಲಕೋಟೆ ಮಹಾರಾಜರು ಅಂದರೆ ನನ್ನಿಂದ ಬರೆಸ್ಕೊಂಡಿರ್ತಕ್ಕಂಥ ಅಕ್ಕಲಕೋಟೆ ಮಹಾರಾಜರ ಗ್ರಂಥವನ್ನು ಬಿಡುಗಡೆ ಮಾಡಿದರು 2 years back. So ಶುರು ಮಾಡೋಣವಾ? ಓಕೆ, ಫಸ್ಟ್ ಮನೀಶ್ ಬೆಳಗಾಮಿಂದ ನೋಡೋಣ. ಮನೀಶ್ ಹಳೆಯ ಒಬ್ಬ ಕೇಳುಗ. 126. ಮನೀಶ್ ಅವರೇ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ. ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ತನ್ನ ಶಕ್ತಿಗೆ ಮೀರಿದ ವ್ಯವಹಾರವೂ ಬೇಡ, ಆತುರತೆಯೂ ಬೇಡ. ನಿಮಗೆ 6 ತಿಂಗಳುಗಳ ನಂತರ ಒಳ್ಳೆಯದಾಗುವುದು ಅಂತ ಬರ್ತಾ ಇದೆ ಮನೀಶ್. ಅಷ್ಟರವರೆಗೂ ಬಾಬಾರ ಜಪ ಮಾಡಬೇಕು ಅಂತ ಬರ್ತಾ ಇದೆ. ಅಂದಮೇಲೆ ಆಮೇಲೆ ಬಿಟ್ಬಿಡ್ಬೇಕಣ್ಣ ಅಂತ ಕೇಳಬೇಡಿ. ಕೆಲಸ ಆದಮೇಲೆ ಇನ್ನೂ ಜಾಸ್ತಿ ಮಾಡಬೇಕು. ಮನುಷ್ಯನ ಮನೋಬುದ್ಧಿ ಹೇಗಿದೆ ಅಂದರೆ ಕೆಲಸ